ನಮಸ್ಕಾರ ಸ್ನೇಹಿತರೆ, ಈ ದಿನದ ವಿಷಯ samskrutha sandigalu. ಸಂಸ್ಕೃತ ಪದ ಪದಗಳು ಅಥವಾ ಸಂಸ್ಕೃತ ಪದ ಪ್ರತ್ಯಯಗಳು ಸೇರಿ ಸಂಧಿಯಾದರೆ ಅದನ್ನು samskrutha sandigalu ಎಂದು ಕರೆಯುತ್ತೇವೆ. ಈ ವಾಕ್ಯಗಳನ್ನು ಗಮನಿಸಿ. ಹಬ್ಬದ ದಿನಗಳಲ್ಲಿ ಜನರು ದೇವಾಲಯಗಳಿಗೆ ಹೋಗುತ್ತಾರೆ. ಹುಣ್ಣಿಮೆ ದಿನದಂದು ಬೇಗ ಚಂದ್ರೋದಯವಾಗುತ್ತದೆ. ನಾಡಿನ ಅತ್ಯಂತ ಎತ್ತರದ ಬೆಟ್ಟ ಮುಳ್ಳಯ್ಯನಗಿರಿ. ಷಣ್ಮುಖನಿಗೆ ಷಡಾನನ ಎಂಬ ಹೆಸರು ಇದೆ. ಸ್ನೇಹಿತರೆ, ಈ ವಾಕ್ಯಗಳಲ್ಲಿರುವ ದೇವಾಲಯ, ಚಂದ್ರೋದಯ, ಅತ್ಯಂತ, ಷಣ್ಮುಖ ಈ ಎಲ್ಲ ಪದಗಳು ಮೇಲ್ನೋಟಕ್ಕೆ Kannada ಪದ ಎನಿಸಿದರೂ ಅವು Kannada ಪದಗಳಲ್ಲ, ಬದಲಿಗೆ ಸಂಸ್ಕೃತ ಪದಗಳು. ನಮಗೆ ಗೊತ್ತಿಲ್ಲದ ಹಾಗೆ ಕೆಲವು ಸಂಸ್ಕೃತ ಪದಗಳು Kannada ಪದಗಳೊಂದಿಗೆ ಬೆರೆತು ಹೋಗಿವೆ. ಈ ರೀತಿ ಸಂಸ್ಕೃತ ಸಂಸ್ಕೃತ ಪದಗಳು ಸೇರಿ ಸಂಧಿಯಾದರೆ ಅದನ್ನು ನಾವು samskrutha sandigalu ಎಂದು ಕರೆಯುತ್ತೇವೆ. ನೋಡಿ, Kannada ಸಂಧಿಗಳಂತೆಯೇ ಸಂಸ್ಕೃತ ಸಂಧಿಗಳಲ್ಲೂ ಕೂಡ ಎರಡು ವಿಧಗಳಿವೆ. ಮೊದಲನೆಯದು ಸಂಸ್ಕೃತ ಸ್ವರ ಸಂಧಿಗಳು, ಎರಡನೆಯದು ಸಂಸ್ಕೃತ ವ್ಯಂಜನ ಸಂಧಿಗಳು. ಸಂಸ್ಕೃತ ಸ್ವರ ಸಂಧಿಗಳು ಅಂದ್ರೇನು ನೀವು ಈಗಾಗಲೇ ತಿಳ್ಕೊಂಡಿದ್ದೀರಾ. ಸಂಸ್ಕೃತ ಪದಗಳು ಸೇರಿ ಸಂಧಿಯಾಗುವಾಗ ಅಲ್ಲಿ ಪರಸ್ಪರ ಪೂರ್ವಪದ ಮತ್ತು ಉತ್ತರ ಪದ ಎರಡರಲ್ಲೂ ಕೂಡ ಸ್ವರ ಬಂದಿದ್ದರೆ ಅದನ್ನು ನಾವು ಸಂಸ್ಕೃತ ಸ್ವರ ಸಂಧಿ ಎಂದು ಕರೆಯುತ್ತೇವೆ. ಸಂಸ್ಕೃತ ಸ್ವರ ಸಂಧಿಗಳಲ್ಲಿ ನಾಲ್ಕು ಪ್ರಮುಖವಾದ ಸಂಸ್ಕೃತ ಸ್ವರ ಸಂಧಿಗಳನ್ನು ಕಾಣ್ತೇವೆ. ಮೊದಲನೆಯದಾಗಿ ಸವರ್ಣ ದೀರ್ಘ ಸಂಧಿ, ಎರಡನೆಯದು ಗುಣಸಂಧಿ, ಮೂರನೆಯದು ವೃದ್ಧಿ ಸಂಧಿ, ನಾಲ್ಕನೆಯದು ಎಣ್ ಸಂಧಿ. ಸಂಸ್ಕೃತ ಸ್ವರ ಸಂಧಿಗಳು ಗೊತ್ತಾಯಿತು. ಹಾಗಾದರೆ ಸಂಸ್ಕೃತ ವ್ಯಂಜನ ಸಂಧಿಗಳು ಅಂದರೆ ಏನು? ಸಂಸ್ಕೃತ ಪದಗಳು ಸೇರಿ ಸಂಧಿಯಾಗುವಾಗ ಸ್ವರದ ಜೊತೆ ವ್ಯಂಜನ ಅಥವಾ ವ್ಯಂಜನದ ಜೊತೆ ವ್ಯಂಜನ ಸೇರಿ ಸಂಧಿಯಾಗುವುದನ್ನು ವ್ಯಂಜನ ಸಂಧಿಗಳು ಎಂದು ಕರೆಯುತ್ತೇವೆ. ಇದರಲ್ಲೂ ಕೂಡ ಸಂಸ್ಕೃತ ವ್ಯಂಜನ ಸಂಧಿಗಳಲ್ಲಿ ಮೂರು ಪ್ರಮುಖವಾದ ಸಂಸ್ಕೃತ ವ್ಯಂಜನ ಸಂಧಿಗಳನ್ನು ಕಾಣ್ತೇವೆ. ಮೊದಲನೆಯದು ಜಸ್ತ್ವ ಸಂಧಿ, ಎರಡನೆಯದು ಶ್ಚುತ್ವ ಸಂಧಿ, ಮೂರನೆಯದು ಅನುನಾಸಿಕ ಸಂಧಿ. ನಾವೀಗ ಸಂಸ್ಕೃತ ಸ್ವರ ಸಂಧಿಗಳ ಬಗ್ಗೆ ವಿಸ್ತೃತವಾಗಿ ತಿಳಿಯೋಣ. ಮೊದಲನೆಯದಾಗಿ ಸವರ್ಣ ದೀರ್ಘ ಸಂಧಿ. ಸವರ್ಣ ಸ್ವರಗಳು ಅಂದರೆ ಸವರ್ಣ ಸ್ವರಗಳು ಅಂದರೆ ಒಂದೇ ಜಾತಿಯ ಅಕ್ಷರಗಳು ಎಂದರ್ಥ. ಸವರ್ಣ ಸ್ವರಗಳು ಒಂದರ ಮುಂದೊಂದು ಬಂದಾಗ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬಂದರೆ ಅದನ್ನು ನಾವು ಸವರ್ಣ ದೀರ್ಘ ಸಂಧಿ ಎಂದು ಕರೆಯುತ್ತೇವೆ. ಮತ್ತೊಮ್ಮೆ ಪುನರಾವರ್ತನೆ ಮಾಡ್ತೇನೆ. ಸವರ್ಣ ಸ್ವರಗಳು ಒಂದರ ಮುಂದೊಂದು ಬಂದಾಗ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬರುವುದನ್ನು ಸವರ್ಣ ದೀರ್ಘ ಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆಗಳನ್ನು ಗಮನಿಸೋದಾದರೆ ನೋಡಿ, ಸುರ ಪ್ಲಸ್ ಅಸುರ. ಸುರ ಅನ್ನೋದು ಪೂರ್ವಪದ, ಅಸುರ ಅನ್ನೋದು ಉತ್ತರ ಪದ. ಇವೆರಡನ್ನು ಕೂಡಿಸಿ ಬರೆದಾಗ ಸುರಾಸುರ ಎಂದಾಗುತ್ತದೆ. ಸುರ ಪ್ಲಸ್ ಅಸುರ. ಪೂರ್ವ ಪದದ ಕೊನೆಯ ಅಕ್ಷರ ಆ ಇದೆ, ಉತ್ತರ ಪದದ ಮೊದಲ ಅಕ್ಷರ ಆ ಇದೆ. ಆ ಮತ್ತು ಆ ಎರಡೂ ಸವರ್ಣ ಸ್ವರಗಳು, ಅಂದರೆ ಒಂದೇ ಜಾತಿಯ ಸ್ವರಗಳು. ಈ ಎರಡೂ ಸ್ವರಗಳಿಗೆ ಅದೇ ಜಾತಿಯ ದೀರ್ಘ ಸ್ವರ ಯಾವುದು ಹಾಗಾದರೆ ಆ ಮತ್ತು ಆ ಸ್ವರಕ್ಕೆ ದೀರ್ಘ ಸ್ವರ ಆ ಆಗುತ್ತದೆ. ಸುರಾಸುರ ಆ ಆದೇಶವಾಗಿ ಬಂದಿದೆ. ಹಾಗಾಗಿ ಇದು ಸವರ್ಣ ದೀರ್ಘ ಸಂಧಿ. ಅದೇ ರೀತಿಯಾಗಿ ದೇವ ಪ್ಲಸ್ ಆಲಯ. ಪೂರ್ವಪದ ದೇವ, ಉತ್ತರ ಪದ ಆಲಯ. ಪೂರ್ವಪದದ ಕೊನೆಯ ಅಕ್ಷರ ಆ ಇದೆ, ಉತ್ತರ ಪದದ ಮೊದಲಕ್ಷರ ಆ ಇದೆ. ಆ ಆ ಒಂದೇ ಜಾತಿಯ ಅಕ್ಷರಗಳು. ಈ ಒಂದೇ ಜಾತಿಯ ಅಕ್ಷರಗಳಿಗೆ ಅದೇ ಜಾತಿಯ ದೀರ್ಘಸ್ವರ ಆದೇಶವಾಗಿ ಬಂದಿದೆ. ಆ ದೇವಾಲಯ, ದೇವ ಪ್ಲಸ್ ಆಲಯ ದೇವಾಲಯ. ಅದೇ ರೀತಿಯಾಗಿ ರವೀಂದ್ರ, ರವಿ ಪ್ಲಸ್ ಇಂದ್ರ. ರವಿ ಈ ಪೂರ್ವ ಪದದ ಕೊನೆಯ ಅಕ್ಷರ ಈ ಇದೆ, ಉತ್ತರ ಪದದ ಮೊದಲ ಅಕ್ಷರ ಈ ಇದೆ. ಈ ಮತ್ತು ಈ ಇವೆರಡು ಒಂದೇ ಜಾತಿಯ ಸವರ್ಣ ಸ್ವರಗಳು. ಈ ಸವರ್ಣ ಸ್ವರಗಳಿಗೆ ಇದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬಂದಿದೆ. ರವೀಂದ್ರ, ರವಿ ಪ್ಲಸ್ ಇಂದ್ರ, ರವೀಂದ್ರ. ಈ ಈ ಕಾರಗಳಿಗೆ ಈ ಕಾರ ಆದೇಶವಾಗಿ ಬಂದಿದೆ. ಹಾಗಾಗಿ ಇದು ಕೂಡ ಸವರ್ಣ ದೀರ್ಘ ಸಂಧಿ. ಇನ್ನೊಂದು ಉದಾಹರಣೆಯನ್ನು ನೋಡೋದಾದರೆ ಗುರು ಪ್ಲಸ್ ಉಪದೇಶ, ಗುರೂಪದೇಶ. ಗುರು ಪೂರ್ವಪದದ ಕೊನೆಯ ಅಕ್ಷರ ಊ ಇದೆ, ಉತ್ತರ ಪದದ ಮೊದಲ ಅಕ್ಷರ ಉ ಇದೆ. ಉ ಮತ್ತು ಉ ಒಂದೇ ಜಾತಿಯ ಸವರ್ಣ ಸ್ವರಗಳು. ಈ ಸವರ್ಣ ಸ್ವರಗಳಿಗೆ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬರಬೇಕು ಅಂದರೆ ಊ ಬರಬೇಕು. ನೋಡಿ, ಗುರೂಪದೇಶ, ಗುರು ಪ್ಲಸ್ ಉಪದೇಶ, ಗುರೂಪದೇಶ ಅಂದರೆ ಆ ಆಕಾರಗಳಿಗೆ ಆಕಾರವು, ಈ ಈ ಅಕ್ಷರಗಳಿಗೆ ಈ ಕಾರವು, ಉ ಊ ಅಕ್ಷರಗಳಿಗೆ ಊಕಾರವು ಆದೇಶವಾಗಿ ಬರುವುದನ್ನು ಸವರ್ಣ ದೀರ್ಘ ಸಂಧಿ ಎಂದು ಕರೆಯುತ್ತೇವೆ. ಸಂಸ್ಕೃತದ ಎರಡನೆಯ ಸ್ವರಸಂಧಿ ಗುಣಸಂಧಿ. ಅ ಆಕಾರಗಳಿಗೆ ಇ ಈ ಕಾರಗಳು ಪರವಾದಾಗ ಏಕಾರವು, ಅ ಆಕಾರಗಳಿಗೆ ಉ ಊ ಕಾರಗಳು ಪರವಾದಾಗ ಓಕಾರವು, ಅ ಆಕಾರಗಳಿಗೆ ರುಕಾರವು ಪರವಾದಾಗ ಅರ್ಕಾರವು ಆದೇಶವಾಗಿ ಬಂದರೆ ಅದನ್ನು ಗುಣಸಂಧಿ ಎನ್ನುವರು. ಮತ್ತೊಮ್ಮೆ ಪುನರಾವರ್ತನೆ ಮಾಡ್ತಾ ಇದ್ದೇನೆ.
ಆ ಆಕಾರಗಳಿಗೆ ಇ ಈ ಕಾರಗಳು ಪರವಾದಾಗ ಏಕಾರವು, ಅ ಆಕಾರಗಳಿಗೆ ಉ ಊ ಕಾರಗಳು ಪರವಾದಾಗ ಓಕಾರವು, ಅ ಆಕಾರಗಳಿಗೆ ರುಕಾರವು ಪರವಾದಾಗ ಅರ್ಕಾರವು ಆದೇಶವಾಗಿ ಬಂದರೆ ಅದನ್ನು ಗುಣಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆಗಳನ್ನು ಗಮನಿಸಿ, ನಿಮಗೆ ಅರ್ಥ ಆಗುತ್ತೆ. ದೇವ ಪ್ಲಸ್ ಇಂದ್ರ, ದೇವೇಂದ್ರ. ನೋಡಿ ಸ್ನೇಹಿತರೆ, ದೇವ ಅನ್ನೋದು ಪೂರ್ವಪದ, ಇಂದ್ರ ಅನ್ನೋದು ಉತ್ತರ ಪದ. ಪೂರ್ವಪದದ ಕೊನೆಯ ಅಕ್ಷರ ಆ ಇದೆ, ಉತ್ತರ ಪದದ ಮೊದಲ ಅಕ್ಷರ ಇ ಇದೆ. ನೋಡಿ, ಆ ಕಾರಕ್ಕೆ ಇಲ್ಲಿ ಈ ಕಾರ ಪರವಾಗಿ ಬಂದಿದೆ. ಆ ಕಾರಕ್ಕೆ ಈ ಕಾರಗಳು ಪರವಾದಾಗ ಏ ಕಾರವು ಆದೇಶವಾಗಿ ಬರಬೇಕು, ಬಂದಿದೆ. ದೇವ ಪ್ಲಸ್ ಇಂದ್ರ ದೇವೇಂದ್ರ, ಏ ಆಗಿದೆ. ಅದೇ ಥರ ಚಂದ್ರ ಪ್ಲಸ್ ಉದಯ, ಚಂದ್ರೋದಯ. ನೋಡಿ, ಚಂದ್ರ ಪೂರ್ವ ಪದದ ಕೊನೆಯ ಅಕ್ಷರ ಆ ಇದೆ, ಉತ್ತರ ಪದದ ಮೊದಲ ಅಕ್ಷರ ಉ ಇದೆ. ಆ ಕಾರಕ್ಕೆ ಊಕಾರ ಪರವಾಗಿ ಬಂದಾಗ ಓಕಾರ ಆದೇಶವಾಗಿ ಬರಬೇಕು. ಚಂದ್ರೋದಯ ಓ ಬಂದಿದೆ, ಹಾಗಾಗಿ ಇದು ಗುಣಸಂಧಿ. ಮಹಾ ಪ್ಲಸ್ ಋಷಿ, ಮಹರ್ಷಿ. ನೋಡಿ, ಪೂರ್ವ ಪದದ ಕೊನೆಯ ಅಕ್ಷರ ಆ ಇದೆ, ಉತ್ತರ ಪದದ ಮೊದಲ ಅಕ್ಷರ ರು ಇದೆ. ಆಕಾರಕ್ಕೆ ರುಕಾರ ಪರವಾಗಿ ಬಂದಿದೆ. ರುಕಾರ ಪರವಾಗಿ ಬಂದರೆ ಅರ್ಕಾರವು ಆದೇಶವಾಗಿ ಬರಬೇಕು. ನೋಡಿ, ಮಹರ್ಷಿ ಅರ್ಕಾರವು ಆದೇಶವಾಗಿ ಬಂದಿದೆ, ಹಾಗಾಗಿ ಇದು ಗುಣಸಂಧಿ. ಮೂರನೆಯ ಸ್ವರಸಂಧಿ ನೋಡೋದಾದರೆ ವೃದ್ಧಿ ಸಂಧಿ. ಆ ಆಕಾರಗಳಿಗೆ ಎ ಐ ಕಾರಗಳು ಪರವಾದಾಗ, ನೋಡಿ, ಆ ಆಕಾರಗಳಿಗೆ ಎ ಐ ಕಾರಗಳು ಪರವಾದಾಗ ಅವೆರಡರ ಸ್ಥಾನದಲ್ಲೂ ಐ ಕಾರವು, ಆ ಆಕಾರಗಳಿಗೆ ಓ ಔ ಕಾರಗಳು ಪರವಾದಾಗ ಅವೆರಡರ ಸ್ಥಾನದಲ್ಲಿ ಔಕಾರವು ಬಂದರೆ ಅದನ್ನು ನಾವು ವೃದ್ಧಿ ಸಂಧಿ ಎಂದು ಕರೆಯುತ್ತೇವೆ. ನೋಡಿ, ಉದಾಹರಣೆಗಳನ್ನು ಗಮನಿಸಿ. ಲೋಕ ಪ್ಲಸ್ ಏಕ, ಪೂರ್ವಪದದ ಕೊನೆಯ ಅಕ್ಷರ ಆ ಇದೆ, ಆಕಾರಕ್ಕೆ ಏಕಾರ ಪರವಾಗಿದೆ. ನೋಡಿ, ಆ ಆಕಾರಗಳಿಗೆ ಎ ಐ ಕಾರಗಳು ಪರವಾದಾಗ ಆಕಾರಕ್ಕೆ ಏಕಾರ ಪರವಾಗಿದೆ, ಅಲ್ಲಿ ನಮಗೆ ಅವೆರಡರ ಸ್ಥಾನದಲ್ಲಿ ಐ ಕಾರ ಬರಬೇಕು. ನೋಡಿ, ಲೋಕೈಕ, ಲೋಕ ಪ್ಲಸ್ ಏಕ, ಲೋಕೈಕ. ಆಕಾರಕ್ಕೆ ಏಕಾರ ಪರವಾದಾಗ ಐಕಾರವು ಆದೇಶವಾಗಿ ಬಂದಿದೆ, ಹಾಗಾಗಿ ಇದು ವೃದ್ಧಿ ಸಂಧಿ. ಅದೇ ರೀತಿಯಾಗಿ ವನೌಷಧ, ವನ ಪ್ಲಸ್ ಔಷಧ. ನೋಡಿ, ಪೂರ್ವ ಪದದ ಕೊನೆಯ ಅಕ್ಷರ ಆ ಇದೆ, ಆಕಾರಕ್ಕೆ ಉತ್ತರ ಪದದ ಮೊದಲು ಔಕಾರ ಪರವಾಗಿದೆ. ಆಕಾರಕ್ಕೆ ಔಕಾರ ಪರವಾದರೆ ಸಂಧಿ ಅಕ್ಷರ ಸಂಧಿಯಾಗುವಾಗ ಔಕಾರವು ಆದೇಶವಾಗಿ ಬರಬೇಕು. ವನೌಷಧ ಆದೇಶವಾಗಿ ಬಂದಿದೆ, ಹಾಗಾಗಿ ಇದು ವೃದ್ಧಿ ಸಂಧಿ. ಸಂಸ್ಕೃತ ಸ್ವರಸಂಧಿಯ ನಾಲ್ಕನೆಯದು ಎಣ್ ಸಂಧಿ. ನೋಡಿ, ಎಣ್ ಸಂಧಿ ಗುಣಸಂಧಿಯ ಸೂತ್ರಕ್ಕೆ ಬಹಳ ಹತ್ತಿರದಲ್ಲಿದೆ. ಪೂರ್ವ ಪದದ ಕೊನೆಯಲ್ಲಿರುವ ಇ, ಈ, ಉ, ಊ, ರು ಸ್ವರಾಕ್ಷರಗಳಿಗೆ ಸವರ್ಣವಲ್ಲದ ಸ್ವರ ಪರವಾದರೆ, ಅಂದರೆ ಈ ಈ ಅಕ್ಷರಗಳ ಬದಲಾಗಿ ಯಾ ಅಕ್ಷರವು, ಉ ಊ ಅಕ್ಷರಗಳ ಬದಲಾಗಿ ವಾ ಅಕ್ಷರವು, ರು ಅಕ್ಷರದ ಬದಲಾಗಿ ರಾ ಅಕ್ಷರವು ಆದೇಶವಾಗಿ ಬರುವುದನ್ನು ಎಣ್ ಸಂಧಿ ಎಂದು ಕರೆಯುತ್ತೇವೆ. ನೋಡಿ, ಅತಿ ಪ್ಲಸ್ ಅಂತ ಅತ್ಯಂತ, ಅತಿ ಪ್ಲಸ್ ಅಂತ. ಪೂರ್ವ ಪದದ ಕೊನೆಯ ಅಕ್ಷರ ಈ ಇದೆ, ಉತ್ತರ ಪದದ ಮೊದಲ ಅಕ್ಷರ ಆ ಇದೆ. ಈ ಪೂರ್ವ ಪದದಲ್ಲಿ ಈ ಅಕ್ಷರ ಇದೆ. ಈ ಈ ಅಕ್ಷರಕ್ಕೆ ಸವರ್ಣವಲ್ಲವಾದ ಅಕ್ಷರ ಪರವಾಗಿದೆ. ಪೂರ್ವ ಪದದ ಕೊನೆಯ ಅಕ್ಷರ ಈ ಇದೆ, ಅತಿ ಈ ಇದೆ. ಈ ಈ ಅಕ್ಷರಕ್ಕೆ ಸಂಧಿಯಾಗುವಾಗ ಯಾ ಅಕ್ಷರ ಆದೇಶವಾಗಿ ಬಂದಿದೆ. ಅತ್ಯಂತ, ಅತಿ ಪ್ಲಸ್ ಅಂತ ಅತ್ಯಂತ, ಯಾ ಅಕ್ಷರ ಆದೇಶವಾಗಿ ಬಂದಿದೆ. ಅದೇ ರೀತಿಯಾಗಿ ಮನು ಪ್ಲಸ್ ಆದಿ ಮನು ಆದಿ. ಮನು ಪೂರ್ವ ಪದದ ಕೊನೆಯ ಅಕ್ಷರ ಊ ಇದೆ. ಈ ಊ ಅಕ್ಷರಕ್ಕೆ ಸಂಧಿಯಾಗುವಾಗ ವಾ ಅಕ್ಷರ ಆದೇಶವಾಗಿ ಬಂದಿದೆ. ಮನು ಪ್ಲಸ್ ಆದಿ ಮನುವಾದಿ. ಅದೇ ರೀತಿಯಾಗಿ ಪಿತೃ ಪ್ಲಸ್ ಅರ್ಥ ಪಿತ್ರರ್ಥ. ಪಿತೃ ರು ಪೂರ್ವಪದದ ಕೊನೆಯ ಅಕ್ಷರ ರು ಇದೆ. ಈ ರು ಅಕ್ಷರಕ್ಕೆ ರಾ ಅಕ್ಷರ ಪಿತ್ರರ್ಥ ಸಂಧಿಯಾಗುವಾಗ ರಾ ಅಕ್ಷರ ಆದೇಶವಾಗಿ ಬರುವುದನ್ನು ಎಣ್ ಸಂಧಿ ಎಂದು ಕರೆಯುತ್ತೇವೆ. ಧನ್ಯವಾದಗಳು.